ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಹೊರಿ ಬಿಸಿಲಲ್ಲೂ ಸ್ಮರಿಸುತ್ತ ನಿನ್ನ ಬರುವೆವು ನನ್ನಯ್ಯ, ಉಸಿರೇ ನಿಂತರು ದಿಂದಗ ದಿಂದಗ ಹಾಡುವೆವು ಅಯ್ಯ. ಸ್ವಾಮಿ ಶರಣಂ. ಮಂಡಲ ಕಾಲದ ಇಪ್ಪತ್ತೊಂಬತ್ತನೇ ದಿನ ಅಂದರೆ ಇನ್ನು ಒಂದು ತಿಂಗಳು ಆ ಒಂದು ಮಕರ ಜ್ಯೋತಿಯ ದಿನಕ್ಕಿದೆ. ಅದುವೇ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ. ಈ ದಿನ ಆ ಶಬರಿಮಲೆಯಲ್ಲಿ ಭಕ್ತರ ಸಂಖ್ಯೆ ಒಂದು ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿದ್ದು, ಯಾಕೆಂದರೆ ಒಂದು ವಾರಾಂತ್ಯದಲ್ಲಿ ಶನಿವಾರ ಮತ್ತು ಭಾನುವಾರ ಮಾತ್ರ ಒಂದು ಸಂಖ್ಯೆಯಲ್ಲಿ ಹೆಚ್ಚಳ ಕಂಡು ಬಂದರೂ ಕೂಡ ಯಾವುದೇ ಸ್ವಾಮಿಗಳಿಗೆ ತೊಂದರೆ ಆಗದೆ ಆ ಒಂದು ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಆ ಒಂದು ಎರಿಮಲೆಯಲ್ಲಿ ತಾವೀಗ ನೋಡ್ತಾ ಇದ್ದೀರಾ. ಎರಿಮಲೆಯಲ್ಲಿ ಭಕ್ತರ ಒಂದು ದಂಡು ಆ ಒಂದು ಭಗವಂತ ಕಿರಾತ ಶಾಸ್ತನಿಗೆ ವಂದಿಸಿ, ಆ ಪೇಟೆ ತುಳ್ಳಲ್ ಆಡಿದ ನಂತರ ವಂದಿಸಿ ಆ ಭಗವಂತನಿಗೆ ನಿನ್ನ ಸನ್ನಿಧಾನಕ್ಕೆ ಬರ್ತಾ ಇದೀವಪ್ಪ, ಕರೆದುಕೋ ತಂದೆ ಅಂತ ಪ್ರಾರ್ಥಿಸಿ ಆ ಭಗವಂತನ ಸನ್ನಿಧಾನಕ್ಕೆ ತೆರಳುತ್ತಾ ಇದ್ದಾರೆ. ಮತ್ತು ಎರಿಮಲೆಯಲ್ಲೂ ಕೂಡ ಸ್ಪಾಟ್ ಬುಕ್ಕಿಂಗ್ ವ್ಯವಸ್ಥೆ ಇದೆ. ಅಲ್ಲೂ ಕೂಡ ಬಹಳ ಬೇಗ ಆ ಸ್ಪಾಟ್ ಬುಕ್ಕಿಂಗ್ ಅಂದರೆ ರಿಯಲ್ ಟೈಮ್ ವರ್ಚುವಲ್ ಕ್ಯೂ ಆಗ್ತಾ ಇದೆ. ಯಾರಿಗೆ ಇದುವರೆಗೂ ವ್ರತವನ್ನು ಮಾಡಿ ಅವರಿಗೆ ಟಿಕೆಟ್ ದೊರಕಿಲ್ಲ, ಅವರು ಆ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಸ್ವಾಮಿ ಶರಣಂ.
ಅದು ಸ್ವಾಮಿ ಸುಪ್ರಭಾತ, ಪಂಪಾ ನದಿಯಲೆಯ ದನಿ ಪ್ರಭುಗೆ ಮಂತ್ರವೇದ.
ಜ್ಯೋತಿಯ ರೂಪದಲ್ಲಿ ಭಕ್ತಿಗೆ ಬೆಳಕಾದೆ, ನಂದಾ ದೀಪದೊಳು ಮನವನೆ ಮೆರೆದೆ. ಜ್ಯೋತಿಯ ರೂಪದಲ್ಲಿ ಭಕ್ತಿಗೆ ಬೆಳಕಾದೆ, ನಂದಾ ದೀಪದೊಳು ಮನವನೆ ಮೆರೆದೆ. ಭಕ್ತರ ಕೋರಿಕೆಯ ಅಯ್ಯಪ್ಪ ತೀರಿಸುವ ಪದಗಳ ಹಾಡುತ್ತ ಸೇರೋಣ ಶಬರಿಮಲೆ. ಸ್ವಾಮಿ ಶರಣಂ. ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ಪದಗಳನ್ನು ಹಾಡುತ್ತಾ ಸೇರೋಣ ಶಬರಿಮಲೆ. ಅದೇ ರೀತಿ ಎಲ್ಲ ಭಕ್ತರು ಆ ಒಂದು ಭಗವಂತನ ನಾಮ ಜಪವನ್ನು ಮಾಡುತ್ತಾ ಶಬರಿಮಲೆಯತ್ತ ಸಾಗುತ್ತಿರುವಂತಹ ಆ ಒಂದು ಮಹಾ ಕ್ಷಣದಲ್ಲಿ ನಿನ್ನೆಯ ದಿನ ಅಂದರೆ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ತಿಕ ಮಾಸದ ಕೃತ್ತಿಕೆ ನಕ್ಷತ್ರದಂದು ತಿರುವಣ್ಣಾಮಲೆಯಲ್ಲಿ ಮಹಾದೀಪಂ, ಆ ಅಗ್ನಿಯಾಗಿ ಆ ಭಗವಂತನು ದರ್ಶನಿಸಿದ, ಶಿವನು ದರ್ಶಿಸಿದ ಆ ಮಹೋನ್ನತವಾದ ದಿನದಂದು ಆ ಒಂದು ಶಿವನ ಪುತ್ರನ ಸನ್ನಿಧಾನದಲ್ಲೂ ಕೂಡ ಆ ಒಂದು ಜ್ಯೋತಿಯ ರೂಪದಲ್ಲಿ ಭಕ್ತಿಗೆ ಬೆಳಕಾದ ಆ ಸ್ವಾಮಿ ಅಯ್ಯಪ್ಪನನ್ನ ಬೆಳಕಿನ ರೂಪದಲ್ಲಿ ಕಂಡು ಜ್ಯೋತಿಯನ್ನ ಅಂದರೆ ದೀಪವನ್ನ ಪ್ರಜ್ವಲಿಸ ಪ್ರಜ್ವಲಿಸಲಾಯಿತು. ಅದೇ ರೀತಿ ಆ ತಾಯಿ ಮಾಳಿಗೆ ಪ್ರಥಮರ ಸನ್ನಿಧಾನದಲ್ಲೂ ಕೂಡ ಸುತ್ತ ಪ್ರಾಂಗಣದಲ್ಲಿ ಕರ್ಪೂರವನ್ನು ಇಟ್ಟು ಆ ತಾಯಿಯ ಒಂದು ಆಲಯದಲ್ಲೂ ಕೂಡ ದೀಪಾರಾಧನೆ ಅಂದರೆ ಕಾರ್ತಿಕ ದೀಪದ ಒಂದು ಮಹೋನ್ನತವಾದ ದೈವಿಕ ಕ್ಷಣಗಳಿಗೆ ಆ ಸನ್ನಿಧಾನ ಸಾಕ್ಷಿಯಾದ ದೃಶ್ಯಗಳನ್ನು ತಾವೀಗ ನಿಮ್ಮ V S S media YouTube ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ ಸ್ವಾಮಿ. ಇದು ನಿನ್ನೆಯ ದಿನ ನಡೆದಂತಹ ಕಾರ್ತಿಕ ಮಾಸದ ಕಾರ್ತಿಕ ಮಾಸದ ಕೃತಿಕಾ ನಕ್ಷತ್ರದ ಕಾರ್ತಿಕೈ ದೀಪಂನ ವಿಶೇಷ. ತಿರುವಣ್ಣಾಮಲೆಯಲ್ಲಿ ಅದೆಷ್ಟು ಅಸಂಖ್ಯಾತ ಭಕ್ತರು ಆ ಶಿವನನ್ನ ಆ ಜ್ಯೋತಿಯ ರೂಪದಲ್ಲಿ ಕಂಡಿದ್ದಾರೋ ಅವರೆಲ್ಲರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ. ಪಂಪೆಯಲ್ಲಿ ಸ್ನಾನ, ದೇವರ ಧ್ಯಾನ, ನೀಗುವುದು ಎಲ್ಲ ಆಯಾಸವನ್ನ. ಎಲ್ಲ ಸ್ವಾಮಿಗಳ ಆಯಾಸವನ್ನ ನೀಗಿಸಿಕೊಂಡು ಆ ಪರಮ ಪವಿತ್ರ ಗಂಗಾ ನದಿಗೆ ಸಮಾನವಾದ ಪಂಪೆಯಲ್ಲಿ ಮಿಂದು ಸನ್ನಿಧಾನದಲ್ಲಿ ಆ ಸನ್ನಿಧಾನದತ್ತ ಸಾಗುತ್ತಿರುವ ಇಂದಿನ ಮುಂಜಾನೆಯ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ಪ್ರಶಾಂತವಾಗಿ ಆ ಒಂದು ಪಾಪವನ್ನು ತೊಳೆಯುವ ಪಂಪೆ ಅರೆಯುತ್ತಿದ್ದಾಳೆ. ಆ ಅರೆಯುತ್ತಿರುವ ಪಂಪೆಯಲ್ಲಿ ನಮ್ಮ ಸ್ವಾಮಿಗಳು ಬಟ್ಟೆಗಳನ್ನ, ಮಾಲೆಗಳನ್ನ, ತಮ್ಮ ತಮ್ಮ ಅನವಶ್ಯಕ ವಸ್ತುಗಳನ್ನ ಬಿಟ್ಟು ಪಂಪೆಯನ್ನ ಮಲಿನ ಮಾಡಿ ಆ ಪವಿತ್ರವಾದ ಶಬರಿಮಲೆ ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆಯನ್ನ ತರತಾನೇ ಇದ್ದಾರೆ. ಇದು ನಮ್ಮ ಶಬರಿಮಲೆ. ಇದು ಕೂಡ ಇಂದು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಮುಂಜಾನೆ ಕಂಡು ಬಂದಂತಹ ದೃಶ್ಯ. ನಿಮ್ಮ ಪಾದಗಳಿಗೆ ಎರಗಿ ಬೇಡ್ತಾ ಇದ್ದೀನಿ ಸ್ವಾಮಿ, ಯಾರು ಪಂಪೆಯಲ್ಲಿ ಯಾವ ವಸ್ತುವನ್ನು ಬಿಡಬೇಡಿ, ಯಾವ ವಸ್ತುವು ನಿರುಪಯುಕ್ತವಲ್ಲ. ಸ್ವಾಮಿಯ ಮಾಲಾಧಾರಣೆಯನ್ನ ಮಾಡಿದ ತಾವು ವಸ್ತ್ರ ಧರಿಸಿದ ವಸ್ತ್ರ ನಿರುಪಯುಕ್ತ ತಮಗೆ ಆ ಸನ್ನಿಧಾನದ ಪಂಪೆಯ ಬಳಿ ಬಂದಾಗ ನಿರುಪಯುಕ್ತ ಎಂದೆನಿಸಿದರೆ ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಒಮ್ಮೆ ಆಲೋಚಿಸಿ ಎಂದು ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀವಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. ಇದು ಮಂಡಲ ಕಾಲದ ಇಪ್ಪತ್ತೊಂಬತ್ತನೇ ದಿನದ ಶಬರಿಮಲೆಯ ಒಂದು ಕೆಲವೊಂದು ದೃಶ್ಯಗಳ ಜೊತೆಗೆ ಆ ಕಾರ್ತಿಕ ಮಾಸದ ಕಾರ್ತಿಕ ದೀಪಂನ ದೃಶ್ಯಗಳು. ಸ್ವಾಮಿ ಶರಣಂ. ತಪ್ಪದೇ ಈ ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚಾಗಿ ಕಾಮೆಂಟ್ ಮಾಡಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಶಬರಿಗಿರಿಯ ಶಿಖರ ಅಲ್ಲಿ ಆಲಯವೊಂದುಂಟು.